ಬರ್ರೆ ಬರ್ರೆ ಬಳೆ ತಂಗಿ ಬರ್ರಿ, ಅಕ್ಕರೆ ತಂಗಿಯರ ಎಲ್ಲರೂ ಬರ್ರೆ ಬರ್ರೆ. ಯಾರು ಬೇಕು ಬಳೆ, ಯಾರು ಬೇಕು ಬಳೆ, ಬರ್ರೆ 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 ಬರ್ರೆ. ಹತ್ತೆರಿದು ಬಳೆದು ವ್ಯಾಪಾರ ಮಿಟ್ಟೆ ಗಲ್ಲಿ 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 ತಿರಿದು ನಹಿ ಮಿಲ್ತಾ ಖಾನೆ ಕಾ ರೊಟ್ಟಿ. ದಿನ ಮೇ ಗಂಟೆ ಮೇ नहीं है मजे धंधे में लगता होता हो छे उधर के पट्टे हब हो गया हाई पेट कुंबड़काई सोटी क्या करना नहीं है मेरा नसीब हो चक्कर के बट्टे. ಯಾ ಅಲ್ಲ ಯಾ ಅಲ್ಲ ಯಾ ಖುದಾ, ಇಸು ಗಾವಾಂತಿಂದ ಬಂದಾಗಿಂದ ಹಿಡಿದು ನಮಗೆ ಸಾಡೆ ಸತ್ತಿ ಬೆನ್ನತ್ತೈತೆ. ಮೇರೆ ಹೋಸಲ ಬರ್ಬಾರ್ದೋಗಯ್ಯ. ಅವರ ಬೇಬಿ ಮರ್ಕರ ಕಾನಕು ತರಸು ತನಕ ತರಸು. ಇಸ್ ದಂಧೆ ಮೇ ಹೇ ಗೌರಿ ಅಂತ ಹೇ ಪೋರಿ ಹಾಯ್ ಅವರ ಮೇಲ್ ದಿಲ್ ಹೋಕೆ ಮೇಲ್ ಕುಂತೈತೆ. ಯಾ ಹಲ್ಲ ಅದಕ್ಕೆ ಬಂದೆ. ಯಾ ಖುದಾ ಪ್ರಾರ್ಥನಾ ಮಾಡತೈತೆ. ಹೇ ಗೌರಿಗೂ ನಮ್ದು ನಿಮ್ದು ಬೇಬಿ ಬೇಬಿ ಮಾಡ್ಬಿಡಿ. ಒತ್ತಾತೋಗ ಇನ್ನೊಂದೊಂದು ಗಲ್ಲಿ ಗಲ್ಲಿ ತಿರುಗಿ ರಂಗಸ್ವಾಮಿ ಗುಡಿಯಿಂದ ಬಂದು ತಕರ್ ಮನ್ ತಕಂದ ಹೋಗಿ ಮನೆ ಜಾಯಿಂಗೆ. ಗೌರಿ ಬರ
ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಚರ್ಮ ದಿಮಾಕ ನಿಂದೈತಿ, ನಂದು ಚಿತ್ರದುರ್ಗ ಹೆಚ್ಚಿಗೆ ಮಾತು ಬೇಡ, ಮೊದಲ ತನಿಖೆ ತೆಗಿನಿ ಅಂಗನ ಬೇಡ, ಇಟೀಟ ಹುಚ್ಚು ಹಿಡಿಸಲ ಮಗನ ಪೂರ್ತಿ ಹಿಡಿಸಾಕ ಆಗಲ್ಲೇನದ ನಿನಗ. ಒಮ್ಮೆರ ನಕ್ಕು ಬಿಡುಪಾ, ಕೆನ್ನಿಯ ಕಚ್ಚು ಬಿಡುಪಾ, ಇಲ್ಲ ತ್ರಾಸಾಕೈತಿ ಜೀವಕ ತ್ರಾಸಾಕೈತಿ,
ಸರಳ ಯಾಕಾಕೈತಿ ತ್ರಾಸು, ಯಾಕಾಕೈತಿ
ತ್ರಾಸಾಕೈತಿ ಜೀವಕ ತ್ರಾಸಾಕೈತಿ.
ಯಾಕಾಕೈತಿ ತ್ರಾಸು, ಯಾಕಾಕೈತಿ? ಅಯ್ಯಯ್ಯೋ ಸರಸಕ್ಕೆ ಬಾರೇ ಸರಳ, ಸನಿಯಕ್ಕೆ ಬಾರೇ ಸರಳ, ನಿನ್ನ ಪ್ರೀತಿಯ ತೀರಲ ಆ ಮುದ್ದು ಬಾ ತೀರಲ. ಸರಳ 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 ಮರಳ.
ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ, ಮುಡಿಯಲ್ಲಿ ಮಲ್ಲಿಗೆಯ ಮುಡಿಸಾನಲ್ಲ, ನನ್ನ ಮನಸ್ಸನ್ನು ಕದ್ದಾನಲ್ಲ, ನನ್ನ ಹೃದಯನ ಗೆದ್ದಾನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ.
ಲಂಗ ದೋಣಿ ಎತ್ಲಾಗೋಯ್ತು ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತ ಪುಣ್ಯ. ಏ ಲಂಗ ದೋಣಿ ಎತ್ಲಾಗೋಯ್ತು ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತೆ ಪುಣ್ಯ.
ಎಲ್ಲದನ ಎಲ್ಲದನ ನನ್ನ ಹಲ್ಕಟ್ಟ ಲವ್ವರ, ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಟ ಲವ್ವರ, ಅವನ್ ಸಲುವಾಗ ನಾ ಚಾಲು ಇಟ್ಟು 03 ನಂಬರ. ಮೊನ್ನೆ ಅಂತ ಹೇಳ್ತಿದ್ದ, ನಾ ಅವನಿಗಾಗಿ ಕಾದು ಕುಂತಿದ್ದೆ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಟ ಲವ್ವರ. ಏ ಬಳಗ್ಯಾರ, ಬ್ಯಾನಿ ಬಂದ ಬೆಕ್ಕಿನಂಗ ಹೊರಟಿಯಲ್ಲ, ಒಸಿ ನಿಂದ್ರಲ್ಲ.
ಯಾಕ ಬಳಡಿಬೇಕಾಯ್ತೆ ನಿನಗೆ?
ಮತ್ತೆ ನಿನ್ನ ಉಣ್ಣ ಕರ್ದೆ ಅನ್ಕಂಡ್ಯಾ?
ಮಾಪನ ಗೋರಿದು ಬಾಯ್ ಯಾ ಹಲ್ಲ ತೇರಿ ನಾಮ್ ಬೇಟೆ.
ನೋಡು, ನನಗೆ ಚಂದಾಗಿರೋ ಬಳಿ ತೆಗಿ.
ಗೌರಿ, ನನ್ನ ಹತ್ರ ಮೂರ್ ತರ ಬಳೆದವೆ. ಇದು ದೊಡ್ಡದು ಗೊಡ್ರ ಬಳೆ, ಇದು ಚಿಕ್ಕದು ಕಂಬರ್ ಬಳೆ, ಇದು ಅದಕ್ಕಿಂತ ಚಿಕ್ಕದು ಮಾದ್ರ ಬಳೆ. ನಿನಗೆ ಯಾವ್ದು ಹೇಳಿ?
ಲೇ ಲೇ ನೋಡು, ರೊಕ್ಕದ ಬಗ್ಗೆ ಚಿಂತೆ ಮಾಡ್ಬೇಡ. ಚೆನ್ನಾಗಿರೋ ಬಳಿ ಹಾಕ್ಬೇಕು, ಅದ್ರಾಗೂ ಗುತ್ನಾಗ ಹಾಕ್ಬೇಕು. ರಾತ್ರಿ ಸೌಂಡ್ ಆದ್ರೂ ಕೇಳಂಗಿಲ್ಲ ನೋಡ್ ಮತ್ತ.
ಕ್ಯಾ ಮಾತಾಡ್ತೀವಿ ಗೌರಿದು ಬಾಯ್? ನಾನು ರೊಕ್ಕದ ಮಾರಿ ಕಬಿ ನಹಿ ಮಾರಿ ದೇಖ್ತಾ ಇಡ್ತಾವೋ. ನಿಮ್ಮ ಮ್ಯಾಲ್ ಮೈತ್ರ ಎಲ್ಲಕತೆ.
ಓ, ನೀ ಹೇಳೋದು ಖರೆ ಐತಿ, ಆದ್ರ ನಿನ್ನಂಗ ತಿಳಿದವ್ರು ಯಾರು ಇಲ್ವಲ್ಲ ಈ ಊರಾಗ.
ಏ ಗೌರಿದು ಬಾಯ್, ಈ ಕಾಶಿಮ್ ಅಂದ್ರೆ ದೇವ್ರಂತ ಮನುಷ್ಯ ಹಾಯಿದಿನಿ. ಕ್ಯಾ ಕಾರಣ ನಸೀಬ್ ಬೋರ ಹಾಯ್.
ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ.
ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ.
ಯಾಕ?
ದಂಧೆಗೆ ಮಾತು ದಿನ ದಿನ ಗಲ್ಲಿ ಗಲ್ಲಿ ತಿರಿದ್ರು ಈ ದಂಧೆಗೆ ಆತಮೇ ನಹಿ. ಒಂದ್ ರೂಪಾಯಿ ನಹಿ ನೋಡ.
ಅಂದ್ರ
ಈ ತರ ಬೇಜಾರಾದ್ರೆ ರೂಪಾಯಿ ಹೊಸಕ್ ಜಮ ಹೋನ, ತೇರಿ ನಬ್ಬು ಕೊಬ್ಬೋನ.
ಇನ್ನು ನಿನಗ್ ಮದ್ವೆ ಆಗಿಲ್ಲ ಹಂಗಾರ?
ಗೋರಿ ಆಗಿತ್ತು, ಆದ್ರೆ ಏಕಶ್ಮ ಕಾರ ಮೇಲೆ ಬಂದು ಮರಗಾಯ.
ಅಯ್ಯೋ ಪಾಪ, ಬೇರೆ ಯಾರು ಹೆಣ್ಣು ನೋಡ್ಕೊಂಡ್ ಲಗ್ನ ಮಾಡ್ಕೊಂಡ್ ಕೂಡ್ಕೆ ಮಾಡ್ಕೋಬೇಕು ತಾನೆ ನೀನು.
ಸಿಗ್ಬೇಕಲ್ಲ ಜೋಗೆಟ್ಟ ಪೀಸ.
ಅಯ್ಯೋ ನಿನ್ ಮಕ ಸುಡ, ಅಯ್ಯೋ ಕಬರ್ಗೇಡಿ ನನ್ನ ಮಗನ.
ಆ
ಹೆಣ್ಣಿಗೆ ಬಲ ಏನಲ್ಲೇ, ಸಿಟಿಯಾಗ ಹಣ್ಣು ಸಿಗಂಗ ಹೆಣ್ಣು ಸಿಗ್ತಾರೆ, ನಿನ್ನ ತೋಳಲ್ಲಿ ಬಲವಿದೆಯಾ?
ಅಮ್ಮರೆ ಹಾತಮೆ ಏನೈತೆ ಗೊರಿದು ಬಾಯ್, ಎಲ್ಲಾ ಕುದಗೆ ಸೇರಿದ್ದು, ಅಂದ್ರೆ ಆ ದೇವರಿಗೆ ಸೇರಿದ್ದು.
ಲೇ ಲೇ ಕಬರ್ಗೇಡಿ, ಕೈಯಾಗ ಕಡಿಯಾಕ್ ಬರ್ತೀಯಲ್ಲೇ.
ಕುಟ್ಪಿಗರ ಮಾಡ್ಬೇಡ ಗೋರಿ ಬಾಯ್, ಇನ್ನ ಸುಭಾಷ ಬಣಿಗೆ ನಹಿ ಆತ ಅಲ್ಲ, ಅದಕ್ಕೆ ಅಲ್ಲಕ್ಕೂ ನಮಸ್ಕಾರ ಕರ್ತು. ಗೇ ಗೋರಿದು ಬಾಯ್, ಹೇ ಗೋರಿದು ಬಾಯ್, ಕೈ ಬಾಳ ಬೀಪಾಯಿ, ಲಾಡಿ ಸ್ವಲ್ಪ ಸೊಡ್ಲ ಮಾಡ.
ಲಾಡಿ ಯಾಕೆ ಬೇರೆ ಎಲ್ಲ ಸಡ್ಲ ಮಾಡ್ತೀನಿ ಬಾ ನಿನ್ನ ಅವನ.
ಗೋರಿದು ಬಾಯ್, ಗೋರಿದು ಬಾಯ್, ನಿಮ್ ಕೈ ಬಾಳ ಬಿರ್ಸಾಯಿ.
ಏ ಮೂಳ, ಕೈಯಾಗ ಸೌರಕತ್ತೀಯ ಯಾಕ? ಕಣ್ಣು ಗಿಣ್ಣು ಕಾಣಂಗಿಲ್ಲ ನಿನಗ?
ರಿಯಲಿ?
ಏನು ಮೈಯಾಗ ಏನಾರ ಬುಳುಬುಳು ಅನ್ನಕತ್ತೈತ ನಿನಗ?
ಆಯ್ತಣ್ಣ, ಹಿಂಗ್ ಯಾಕೆ ಬಾಯ್ ಬಾಯ್ ಬಿಡ್ತಿ ಗೋರಿ ಬಾಯ್? ನಿಮ್ದೇನ್ ಬಾಯ್ ಆಯ್ತೋ ಗಡಿಗೆ ಮುಸ್ರೆ ಆಯ್ತೋ?
ಏ ಮೂಳ, ಎದ್ದಾಳಲೇ. ಯಾ ಸುಣ್ಣ ಸವರ್ದಂಗ ಹೆಣ್ಣಿನ ಮೈ ಸವರಿದ್ರೆ ಮೆತ್ತಗಾಗುತ್ತೇನ? ಎಂದರೆ ಹೆಣ್ಣಿನ ಮುಖ ಕಂಡಿಯ ಹಿಂಗ ಜಲ್ಲು ಸುಳ್ಸ ನಾಯಿ ಹೆಂಗ್ ಬಡ್ದಾಡಕತ್ತಿಯಲ್ಲ, ಕೈಗೆ ಬಳೆ ಹಾಕು ಅಂದ್ರೆ ಮೊಳಕೈ ಹಾಕಕ್ ಬರ್ತೀಯಲ್ಲ ನೀನು ಮೊಖದಾಗೆ.
ಯಾ ಅಲ್ಲ.
ಏ ಮುದ್ಗಲ್ ಮುಲ್ಲ, ನಿನ್ನ ಗದಿಗೆ ಹೊಡೆದ್ರೆ ನಿನ್ ಗದಿಗೆ ಗಡಗಡ ಅಂತ ಅಳ್ಳಾಡ್ಬಿಡ್ಬೇಕು, ಮುಚ್ಕೊಂಡ್ ನಿಂತ್ಕೊಳ್ಳಲ್ಲ.
ಹೇ ಗೋರಿ, ಚಂದ ಕೇಸೆ ತುಮಾರ್ ಮೇರಿ ತುಮ್ಮ ಮೇರಿ ಪ್ಯಾರೆ
ಲೇ ಲೇ ತಲೆ ಕೆಟ್ಟವನೆ, ಇಷ್ಟೊತ್ತವರೆಗೂ ಬಾಯಿ ಬಾಯಿ ಅಂತ ಬಡ್ಕೊಂತಿದ್ದೆ, ಇವಾಗ ನೋಡಿದ್ರೆ ಪೋರಿ ಪ್ಯಾರಿ ಅನ್ನಕತ್ತೀಯಲ್ಲ ಯಾಕ? ಈ ಪೋರಿ ಕೈಲಿ ಒಂದು ಬೇಕಾ ನಿನಗ ಈಗ?
ಗುಸ್ನೋ ಪ್ಯಾರಿ ತುಮ್ಮ ಗನಕರ್ ನಾರೆ.
ಏ ಮುಲ್ಲ, ನಿನಗ ಒಂದು ಬಿಟ್ರೆ ನಿನ್ನ ಗಡ್ಡ ತಗೊಂಡ್ ಬೆಂಕಿಗೆ ಹಾಕಿ ಸುಟ್ಬಿಡ್ತೀನಿ ನೋಡು ಮತ್ತ.
ನೀನೇನ್ ಮಾಡಿದ್ರು ಮಂಜೂರು ಹಾಯ್ ಪ್ಯಾರಿ.
ಈ ಕಬರ್ಗೇಡಿ ತಗೊಂಡು ಇವ್ನ್ ಹೆಣ ಸುಡ.
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ಏ ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಏ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮೇಲೆ ಮನಸಾಗಿ ಬಂದೀನಿ ಹೂವಾಗಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಹೂವಾಗಿ, ಹುಚ್ಚಿಡ್ಸಬೇಡ ನೀ ಗೋರಿ. ಹುಡುಗಿ
ಏನ ಮವ
ಚುಟು ಚುಟು ಅಲ್ಲೇ.
ಎಲ್ಲಿ?
ಚುಟು ಚುಟು ಹನ್ನತೈತಿ, ನನ್ನ ಜೀವ ಚುರು ಚುರು ಮಾಡ್ತೈತಿ. ಚುಟು ಚುಟು ಹನ್ನತೈತಿ, ನನ್ನ ಜೀವ ಚುರು ಚುರು ಮಾಡ್ತೈತಿ.
ನೀ ನನ್ನ ಜೀವ, ನೀ ನನ್ನ ಜೀವ, ಬಿಟ್ಟಬೇಡ ನೀ ಮಾವ, ಕೈಯ ಜಗಬೇಡ ನೀ ಮಾವ. ನಿನ್ನ ಮೇಲೆ ಮನಸಾಗಿ ಬಂದೀನಿ ಹೂವಾಗಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಹೂವಾಗಿ, ಹುಚ್ಚಿಸಬೇಡ ನೀ ಮಾವ. ಏಯ್ ಮವ,
ಎಲ್ಲ ಹುಡುಗಿ
ಹುಡುಗಿ
ಚುಟು ಚುಟು ಅಲ್ಲೇ.
ಎಲ್ಲ.
ಚುಟು ಚುಟು ಹನ್ನತೈತಿ ಮಾವ, ಚುರು ಚುರು ಮಾಡ್ತೈತಿ. ಚುಟು ಚುಟು ಹನ್ನತೈತಿ, ನನ್ನ ಜೀವ ಚುರು ಚುರು ಮಾಡ್ತೈತಿ. ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದಿನಿ ತಲೆ ಕೆಟ್ಟ. ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ಬಂದಿನಿ ತಲೆ ಕೆಟ್ಟ. ಕುಟು ಕುಟು ಅನ್ನತೈತಿ, ನನ್ನ ಜೀವ ಕುರು ಕುರು ಮಾಡ್ತೈತಿ. ಕುಟು ಕುಟು ಅನ್ನತೈತಿ, ನನಗ ಕುರು ಕುರು ಮಾಡ್ತೈತಿ. ಮಾಡ್ತೈತಿ. ಕುಟು ಕುಟು ಅನ್ನತೈತಿ, ನನ್ನ ಜೀವ ಕುರು ಕುರು ಮಾಡ್ತೈತಿ. ಏ ಹುಡುಗಿ, ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ಬಂದಿನಿ ತಲೆ ಕೆಟ್ಟ. ಏ ಹುಡುಗಿ, ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸಾಗಿ ಬಂದಿನಿ ತಲೆ ಕೆಟ್ಟ. ಪುಟ ಪುಟ ಅಂತೈತಿ, ನನ್ನ ಜೀವ ಕುರು ಕುರು ಮಾಡ್ತೈತಿ. ಲ ಲ ಲ ಲ ಲ ಲ ಲ ಲ ಲ ಲ.